ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ.
ಸೊ raghavendra ಅವರೇ, ಈಗ ಕೆಲವರು ನೀವು ಹೇಳ್ತಾ ಇರೋ ತೊಂದರೆಗಳು ಮಾಡಿಸ್ತಾರೆ, ಕೆಡುಕುಗಳು ಮಾಡಿಸ್ತಾರೆ, ಇವೆಲ್ಲನೂ.
ಹ್ಞೂ
ಅದು ಬಿಟ್ಟು ಕೂಡ ನಾವು ಕೆಲವೊಂದು ಸರಿ ಮನೆಗಳಲ್ಲಿ ಶಾಂತವಾಗಿರೋಕ್ಕೆ ಆಗಲ್ಲ, ನೆಮ್ಮದಿಯಾಗಿರೋಕ್ಕೆ ಆಗಲ್ಲ.
ಹ್ಞೂ
ಸುಮಾರು ಜನ ನಮ್ಮ ವೀಕ್ಷಕರಲ್ಲಿ ಕೂಡ ಕೆಲವೊಂದು ಹೊರಗಡೆ ಜನ ಬೆಳಗ್ಗೆನೇ ಎದ್ದು ಇವತ್ತೊಂದು ಸ್ವಲ್ಪ ಏನೋ dhyana ಮಾಡೋಣ, ಸ್ವಲ್ಪ ಆರಾಮ್ಸೆ ಮೈಂಡ್ ಫ್ರೀಯಾಗಿ ಇಟ್ಕೊಳ್ಳೋಣ, ಇವತ್ತಿನ ಕೆಲಸಗಳು ಸ್ವಲ್ಪ ಕೂಲಾಗಿ ಹ್ಯಾಂಡಲ್ ಮಾಡೋಣ, ಎಲ್ಲ ಒಂದು ರೀತಿ ಎಲ್ಲೂ ಡ್ಯಾಮೇಜ್ ಆಗಬಾರ್ದು, ಎಡವಟ್ಟುಗಳಾಗ್ದಂಗೆ ನೀಟಾಗಿ ನಿಭಾಯಿಸೋಣ ಅನ್ನೋ ಒಂದು ಪ್ಲ್ಯಾನ್ ಮಾಡ್ತಾರೆ.
ಹ್ಞೂ ಹಾಂ, ಹೌದು,
ಬಟ್ ಅದು ಮಾಡೋಕ್ಕಾಗಲ್ಲ. ಆ ಟೈಮ್ಗಳಲ್ಲಿ ಏನೋ ಒಂದು ಎಫೆಕ್ಟ್ ಆಗುತ್ತೆ. ಈ ಪರಿಸರದಲ್ಲಿ ಒಂದು ಶಾಂತವಾಗಿರ್ಬೇಕು ನಾವು ಅಂತ ಎಷ್ಟೋ ಆಸೆಪಟ್ಟು ಕೆಲವೊಂದಷ್ಟು ಮೆಡಿಟೇಷನ್ ಮಾಡೋರು, ಇವರೆಲ್ಲ ಏನೇನೋ ಒಂದು ರೀತಿ dhyana ಕೂತ್ಕೊಳೋದು ಇವೆಲ್ಲ ಮಾಡ್ತಾರೆ ಮನೆಗಳಲ್ಲಿ. ಎಷ್ಟೇ ಮಾಡಿದ್ರು ಆ ವಾತಾವರಣ ಬಂದು ಅವರನ್ನು ಆ ಪರಿಸರದಲ್ಲಿ ಏನೋ ಒಂದು ಡಿಸ್ಟರ್ಬ್ ಅವ್ರನ್ನ ಮಾಡ್ತಾ ಹೋಗುತ್ತೆ. ಅವ್ರ ಕೈಲಿ ಅವರು ಅಂದ್ಕೊಂಡಿದ್ದು ಮಾಡೋಕ್ಕೆ ಆಗಲ್ಲ. ಸೊ ಯಾಕೆ ಈ ಥರ?
ಅಲ್ಲೇ ಬಂತಲ್ಲ ಪ್ರಶ್ನೆಗೆ ಉತ್ತರ. ಪರಿಸರ ಪ ಅಂತಂದರೆ ಇಲ್ಲಿ ಎರಡೂ ತಗೊಂಬದಿಲ್ಲಿ ಪ್ರಾಣ ಹೋಗ್ಬೋದು, ಪ್ರಾಣನೂ ಬರ್ಬೋದು.
ಹಾಂ ಹ್ಞೂ ಹಾಂ ಓಕೆ.
ಪರಿಸರ ಅರ್ಥ ಆಯ್ತಾ? ಇದರಲ್ಲಿ ಎಲ್ಲನೂ ಐತೆ. ಪರಿಸರದಲ್ಲಿ ಒಳ್ಳೆಯದು ಕೆಟ್ಟದ್ದು
ಹ್ಞೂ ಎಲ್ಲ ಟೋಟಲ್ ನೇಚರಲ್ಲಿ ಐತೆ.
ಎಲ್ಲ ಐತೆ.
ಹ್ಞೂ
ಇದರಲ್ಲಿ ನಾವು ಏನು ಮಾಡ್ಬೇಕು, ನಮ್ಗೆ ಯಾವ್ದು ಬೇಕೋ ಅದನ್ನೇ ಆಯ್ಕೆ ಮಾಡ್ಕೊತ ಹೋಗ್ತಾ ಇದ್ದರೆ ಅದೇ ಸಿಗ್ತಾ ಇರ್ತದೆ.
ಹ್ಞೂ
ನಾವು ಅದನ್ನು ತದ್ವಿರುದ್ಧವಾಗಿ ಹೋದರೆ ಅದು ನಮಗೆ ರಿವರ್ಸ್ ಕೊಡ್ತಾ ಇರ್ತದೆ.
ಹ್ಞೂ ಹ್ಞೂ
ಅದಕ್ಕೆ ನಾವು ಪ್ರಕೃತಿ ಹೆಂಗೈತೋ ಆ ರೀತಿ ನಾವು ಹೋದರೆ ನಮ್ಗೆ ಒಳ್ಳೆಯದು. ಪ್ರಕೃತಿ ಕಾರಣ ಆದರೆ ಏನೇನು ಆತವೆ ಘಟನೆಗಳು ಗೊತ್ತೈತಲ್ಲ, ಭೂಕಂಪಗಳಾಗೋದು, ನೀರು ಇದಾಗೋದು, ಪ್ರಕೃತಿಯದು.
ಹೌದು, ಪ್ರಕೃತಿ ವಿರುದ್ಧವಾಗಿ ಏನೂ ಮಾಡೋದು ಬೇಡ ಅಂತ.
ಪ್ರಕೃತಿಯಲ್ಲಿ ಎಲ್ಲನೂ ಐತೆ. ಈ ಪ್ರಕೃತಿಯಲ್ಲಿ ಏನೇನೈತೆ ಏನಿಲ್ಲ, ದೆವ್ವ ಭೂತ ಪೀಡೆ ಪಿಶಾಚಿಗಳು, ಒಳ್ಳೆಯದು ಕೆಟ್ಟದ್ದು ಎಲ್ಲ ಐತೆ.
ನಿಮ್ಮ ಗಮನದಲ್ಲಿ ಏನೆಲ್ಲ ಕಾಣಿಸಿದೆ?
ಅದೇ ಇದೆ. ನೆಕ್ಸ್ಟ್ ಹೇಳ್ತೀನಿ ಭೂತ ಸ್ಟೋರಿ.
ನಿಮ್ಮ ಗಮನದಲ್ಲಿ? ಹಾಂ,
ರಿಯಲ್ ಭೂತನೇ ಬಂದು ಒಬ್ಬ ಮನುಷ್ಯನ ರಿಯಲಾಗಿ ಎಳೆದು ಬಿಸಾಕಿರೋಂಥದ್ದು ನೆಕ್ಸ್ಟ್ ಹೇಳ್ತೀನಿ.
ಹೌದಾ?
ಅವನು ಮಾತಾಡಿರೋದು ಐತೆ ರಿಯಲ್.
ಓಕೆ.
ಈ ಪ್ರಕೃತಿ ಅಂತಂದರೆ ನೋಡ್ರಿ, ಇಲ್ಲಿ ಎಲ್ಲನೂ ಐತೆ. ಅಂದರೆ ನಾವು ಕೆಲವು ಪ್ರತಿಯೊಂದು ವಿಡಿಯೋದಲ್ಲಿನೂ ನಾವು ಸರ್ಚ್ ಮಾಡಿ ಹೇಳ್ತಾ ಇರ್ತೀವಿ, ಲೈವ್ ತೋರಿಸ್ತಾ ಇರ್ತೀವಿ.
ಹ್ಞೂ ಹ್ಞೂ
ಅಂದರೆ ನಾವು ಒಂದು ಮನೆ, ಒಂದು ಜಾಗ, ಇಲ್ಲ ನಾವು ವಾಸ ಮಾಡೋಂಥದ್ದು ಜಾಗಗಳಾಗಲಿ, ನಾವು ಅಂದರೆ ಈಗ ಏನು ಹೇಳ್ತಾರೆ ಅಂತಂದರೆ ಹಿರಿಯರು ಹೇಳೋರು, ನೋಡಪ್ಪ ಒಳ್ಳೆ ಫ್ರೆಂಡ್ಶಿಪ್ಪು, ಒಳ್ಳೆ ಒಂದು ಜೊತೆ ಮಾಡು, ಒಳ್ಳೆ ಒಂದು ಜೊತೆ ಮಾಡಿದ್ರೆ ಒಳ್ಳೆ ರೀತಿ ಇರ್ತೀಯ, ಕೆಟ್ಟೊಂದು ಜೊತೆ ಮಾಡಿದ್ರೆ ಕೆಟ್ಟ ಕೆಲಸಗಳು ಕಲಿತೀಯ ಅಂತ ನಮ್ಮ ಹಿರಿಯರು ನಮ್ಗೆ ಹೇಳ್ತಾ ಇರೋರು.
ಹ್ಞೂ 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 ಹೌದು ಹೌದು.
ಒಳ್ಳೆ ಒಂದು ಜೊತೆ ಹೋಗು, ಸ್ವಲ್ಪ ಆದರೆ ಈಗ ದೇವ್ರದ್ದು ಇವು ಸಹವಾಸ ಮಾಡು, ಇವೆಲ್ಲ ನಮ್ಗೆ ಹೇಳೋರು.
ಅಂದರೆ ಒಳ್ಳೆಯವ್ರ ಸಹವಾಸ ಮಾಡು ಅಂತ ಹೇಳ್ತಾರೆ.
ಈ ರೀತಿ ಇಲ್ಲಿ ನಾವೆಲ್ಲ ಯೋಚನೆ ಮಾಡ್ತೀವಿ.
ಹ್ಞೂ
ಒಂದು ಜಾಗ ತಗೊಬೇಕಂದಾಗ ಯೋಚನೆ ಮಾಡಬೇಕು, ನಮ್ಗೆ ಈ ಜಾಗ ಅನುಕೂಲ ಆಗ್ತದ ಆಗಲ್ಲ, ಮತ್ತು ಈ ಜಾಗದಲ್ಲಿ ಕೆಲವು ಏನೇನಿದ್ದಾವೆ, ಏನೇನು ಶಕ್ತಿಗಳಿದ್ದಾವೆ, ಇವೆಲ್ಲ ಯೋಚನೆ ಮಾಡಬೇಕು.
ಹ್ಞೂ ಹ್ಞೂ
ನಮ್ಗೇನಂತಂದರೆ ಎಲ್ಲ ಓದ್ತೀರಿ ನೇಚರು, ಕಣ್ಣಿಗೆ ತುಂಬ ಚೆನ್ನಾಗಿ ಕಾಣಿಸ್ತೈತೆ, ಒಂದು ಬೆಟ್ಟ ಗುಡ್ಡದ ಮೇಲೆ ಹೋಗ್ತೀವಿ, ಪರಿಸರ.
ಪರಿಸರ. ಹ್ಞೂ ಹ್ಞೂ
ಇಲ್ಲೇನಾಗೈತೆ, ಒಂದು ಕಡೆ ಒಬ್ಬರು ಮಂಗಳೂರವರು, ಅಂದರೆ ಇವಾಗ ಹಾಸನ ಬಿಟ್ಟು ಚಿಕ್ಕಮಗಳೂರು, ಪರಿಸರ ಚೆನ್ನಾಗೈತೆ, ಆ ಕಡೆ ಎಲ್ಲ ಸೂಪರಾಗೈತಲ್ಲ, ಗ್ರೀನ್ ಚೆನ್ನಾಗೈತೆ.
ಹ್ಞೂ ಆ ಗ್ರೀನರಿ ಚೆನ್ನಾಗೈತೆ ಆ ಸೈಡ್. ಹೌದು.
ಅಲ್ಲಿ ಹೋಗಿದ್ರೆ ಒಂದು ಎಕ್ಸ್ಟೇಟ್ ತಗೊಂಡಿದ್ದಾರೆ.
ಹ್ಞೂ
ಎಕ್ಸ್ಟೇಟ್ ತಗೊಂಬಿಟ್ಟು ಒಬ್ಬ ಯಜಮಾನರು ಮನೆಯೆಲ್ಲ ಕಟ್ಟಿದ್ದಾರೆ, ವಾಸ ಮಾಡಿದ್ದಾರೆ.
ಹ್ಞೂ ಹ್ಞೂ
ಆಮೇಲೆ ಅಲ್ಲೇನಾಯ್ತು, ಇದ್ದಕ್ಕಿದ್ದಂಗೆ ಅವ್ರ ಹೆಂಡ್ತಿ ತೀರೋಯ್ತು ಅಂತಾಯ್ತಾ.
ಹ್ಞೂ
ಆಮೇಲೆ ಲಾಸ್ಟ್ಗೆ ಮಗ ಬೇರೆ ಬೆಂಗಳೂರಲ್ಲಿ ಕೆಲಸ.
ಹ್ಞೂ
ಇಲ್ಲಿ ಲಾಸ್ಟು ಇವರು ಚೆನ್ನಾಗಿ ಎಕ್ಸ್ಟೇಟ್ ಎಲ್ಲ ಅಂದರೆ ದೇವರು ಎಲ್ಲ ರೀತಿನಾಗೂ ಅವ್ರಿಗೆ ಅನುಕೂಲ ಕೊಟ್ಟೈತೆ.
ಹ್ಞೂ ಹ್ಞೂ
ಅಂದರೆ ಅವ್ರಿಗೇನಂತಂದರೆ ಆರೋಗ್ಯ, ಜ್ಞಾನ.
ಹ್ಞೂ
ಈಗ ವಯಸ್ಸು ಬೇರೆ ಆಯ್ತು ಅವ್ರಿಗೆ.
ಹ್ಞೂ
ಈಗ ವಯಸ್ಸಾಗೋ ಟೈಮಲ್ಲಿ ಏನೋ ಒಂದು ದೇವ್ರ dhyana ಮಾಡ್ಕೊಂಡು ನಾವೆಲ್ಲೋ ಒಂದು ಕಡೆ ಏನು ಸೇರಬೇಕು ಸೇರ್ಕೊಳ್ಳೋಣ ಅನ್ನೋದು ಅವ್ರ dhyana ಕೂತ್ಕೊಂಡಾಗ, ಇಲ್ಲಿ ನೀವು ಸರ್ವೇ ಸಾಮಾನ್ಯವಾಗಿ ಈ ಥರ ಸ್ಟೋರಿ ನೀವು ಕೇಳಿಲ್ಲ ಅಂದ್ಕೊಂತೀನಿ ನಾನು.
ಹ್ಞೂ ಹ್ಞೂ
ಅವರು ಧ್ಯಾನಕ್ಕೆ ಕೂತ್ಕೊಂಡ್ರೆ ರಿಯಲ್ಲಾಗಿ ಒಂದು ಹುಡುಗಿ ಬಂದು ಎದುರು ಕೂತ್ಕೊಂತದಂತೆ.
ಹ್ಞೂ ಹೌದಾ?
ರಿಯಲ್ಲಾಗಿ ಕಂದು ರಿಯಲ್ ಇದು.
ಕನಸಲ್ಲ ಇಲ್ಲ ಕಣ್ಣಿಗೆ ಡೈರೆಕ್ಟಾಗಿ
ನಾವು ಏನೇ ಮಾಡಿದ್ರು ರಿಯಾಲಿಟಿ ಕೊಡ್ತಾ ಇರೋದಿಲ್ಲ, ನಾನು ಡೈರೆಕ್ಟಾಗಿ ಕಾಣಿಸ್ತದೆ ಅವ್ರಿಗೆ.
ಅವ್ರಿಗೆ ಡೈರೆಕ್ಟಾಗಿ ಕಾಣಿಸ್ತಾ ಇರೋದು. ಓಕೆ, ಹಾಂ.
ಅವ್ರಿಗೆ ಹೆಂಗಿರ್ಬೇಡ ಭಯ
ತುಂಬ ಇದು ಭಯ ಆಗುತ್ತೆ. ಮತ್ತು ಇದು ಹೆಂಗೆ ಇದು ಸಾಧ್ಯ?
ಸಾಧ್ಯನಂದರೆ ಲಾಸ್ಟ್ಗೆ ಅವ್ರಿಗೆ ಭಯ ಆಗ್ತದ.
ಹಾಂ.
ಹಂಗೂ ಒಂದು dhyana ಮಾಡಿದ್ರೆ ಹೆಂಗೆ ಹೇಳೋದು, ಇಲ್ಲಿ ಅವ್ರ ಗುಪ್ತಾಂಗಕ್ಕೆ ಕೈ ಆಗ್ತದೆ ಅಂತದು
ಓ ಹೋ, ಈ ಥರ ತೊಂದರೆ ಕೊಡ್ತಾ ಇದೆ.
ಕೊಡ್ತದೆ.
ಇದು ಎಕ್ಸ್ಪೆಕ್ಟೇಷನ್ನೇ ಇಲ್ಲಲ್ಲ ಈ ಥರ ಮಾಡೋದು. ಹಾಂ.
ಅರ್ಥ ಆಯ್ತಾ?
ಸೊ ಇದು ಒಂದು ರೀತಿ ಅವ್ರಿಗೆ ದಾರಿ ತಪ್ಪಿಸ್ತಾ ಇದೆ.
ದಾರಿ ತಪ್ಪಿಸ್ತೈತೆ,
ಆ dhyana ಕೂತ್ಕೊಳೋದನ್ನು ಅಡ್ಡ ಮಾಡ್ತಾ ಇದೆ.
ಅಡ್ಡ ಮಾಡ್ತದೆ, ಪೂಜೆ ಮಾಡೋಕ್ಕಾಗ್ತಾಯಿಲ್ಲ. ಆಮೇಲೆ ಇದು ಒಂದಾಯಿತು. ಆಮೇಲೆ ಅವ್ರು ಹಂಗೂ ಮಾಡ್ತಾರೆ ಅಂತಂದರೆ ಅವ್ರ ಗುಪ್ತಂಗೆ ಕೈ ಹಾಕಿ ಗಂಟ್ಲು ಹಿಡ್ಕೊಂತೈತೆ.
ಹ್ಞೂ.
ರಿಯಲ್ ಗಂಟ್ಲು ಹಿಡ್ಕಂತಂದರೆ ಅವ್ರಿಗೆ ಅರ್ಧ ಗಂಟೆ ಜ್ಞಾನ ಇರಲ್ಲ, ಮತ್ತೆ ಬಿದ್ದೋತಾರೆ.
ಪ್ರಜ್ಞೆ ತಪ್ಪೋಗುತ್ತೆ.
ಮುಗಿದು ಬಿದ್ದೋದ್ರು ಅವರು, ವಯಸ್ಸಾಗೈತೆ.
ಓಕೆ. ಹ್ಞೂ ಹ್ಞೂ.
ಮತ್ತೆ ಅವ್ರಿಗೆ ಅರ್ಧ ಗಂಟೆ ಆಗೋವರೆಗೂ ಜ್ಞಾನ ಬರಲ್ಲ, ಎದ್ದು ಕೂತ್ಕೊಂತಾರೆ. ಮತ್ತು ಆ ಪೂಜೆನೂ ಹೋಯ್ತು, ಧ್ಯಾನನೂ ಹೋಯ್ತು. ಹಾಕಿ ಮಾಡೋಕ್ಕೆ ಬಿಡಲ್ಲ.
ಭಂಗ ಭಂಗ ಆಯಿತು, ಅದು ಜ್ಞಾನ ಇಲ್ಲ.
ಮತ್ತೆ ಮಾಡ್ತೀನಿ ಅಂತಂದರೆ ಇವ್ರಿಗೆ ಹಿಡ್ಕಂತಂದರೆ ಬಿಡಲ್ಲಂತೆ ಅದು.
ಹ್ಞೂ.
ಮತ್ತು ಇವರು ಉಸಿರು ಉಳ್ಸ್ಕೊಳೋದೇ ಕಷ್ಟ ಅಲ್ಲ, ಇವ್ರ ಜೀವ ಉಳ್ಸ್ಕೊಳೋದೇ ಕಷ್ಟ ಅಲ್ಲ.
ಸೊ ಅಂದರೆ ಇದು ಬದುಕೋದಕ್ಕೆ ಕಷ್ಟ ಆಗೋ ಲೆಕ್ಕಕ್ಕೆ ಅದು ಹೋಗುತ್ತೆ.
ಅಷ್ಟೇ ಅದು. ಆಮೇಲೆ ಇವರು ಮಕ್ಕಳು ಅಂದರೆ ಒಬ್ಬೇ ಮಗ ಬೆಂಗಳೂರಲ್ಲೇನೋ ಇದ್ದಾರಂತೆ. ಅಂದರೆ ಇವರು ಅಲ್ಲಿ ಎಕ್ಸ್ಟೇಟ್ಗೆ ಕೆಲಸ ಮಾಡಬೇಕಲ್ಲ, ಇವರು ಸಂಬಳನೂ ಚೆನ್ನಾಗಿ ಕೊಡ್ತಾರೆ, ಎಲ್ಲ ರೀತಿನಾಗೂ ಕೊಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ಯಾರಾನ ಒಂದು ತಿಂಗಳು ಇರಲ್ಲ ಅಲ್ಲಿ ಕೆಲಸ.
ಹ್ಞೂ
ಏನಾಗ್ತದೆ, ಕೆಲ್ಸಕ್ಕೆ ಬಂದರೂ ಇವ್ರೇನಾನ ಅಪ್ಪಿ ತಪ್ಪಿ ಕೆಲ್ಸಕ್ಕೆ ಬಂದು ಅವ್ರ ಮನೇಲಿ ಏನೋ ತೊಂದರೆ ಅಂತೆ, ಮನೇಲಿ ತೊಂದರೆ ಆಗೋದು, ಇಲ್ಲ ಮಕ್ಳಿಗೇನೋ ಹುಷಾರಿಲ್ದಿರಾಗೋದು, ಇಲ್ಲ ಗಂಡ ಹೆಂಡ್ತಿ ಜಗಳ ಮಾಡ್ಕೊಳೋದು, ಹೋಗಬಾರ್ದು ಅಷ್ಟೇ, ಬರಬಾರ್ದು.
ಹ್ಞೂ. ಕೆಲ್ಸಕ್ಕೆ ಬರೋರ ಮನೆಯಲ್ಲಿ. ಹ್ಞೂ ಹ್ಞೂ ಹ್ಞೂ. ಅಂದರೆ ಕೆಲ್ಸಕ್ಕೆ ಬರಬಾರ್ದು ಅವರು, ಆ ಥರ ಆಗಿ.
ಅವ್ರಿಗೇನೋ ತೊಂದರೆಗಳು, ಇಲ್ದಿದ್ದೇನೋ ಕಷ್ಟ ನಷ್ಟಗಳು, ಈ ರೀತಿ ಮಾಡೋದಂತೆ.
ಓಕೆ. ಹ್ಞೂ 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 ಹ್ಞೂ
ಅದು ಒಂದಾಯಿತು. ಆಮೇಲೆ ಇವ್ರಿಗೆ ನೋಡ್ರಿ ಅದೆಲ್ಲ ಮಾಡ್ತಾನೆ ಇವ್ರು. ಮತ್ತೆ ನಿನಗೆ ಇವ್ರು ಹಂಗೂ ಒಂದು ನೋಡೋಣ, ಒಂದು ದೇವ್ರದ್ದು ಇದು ಮಾಡೋಣ ಅಂತ ಮಾಡಿದ್ರೆ ಮತ್ತೆ ಸ್ಕಿನ್ ಅಲರ್ಜಿ ಅವ್ರಿಗೆ, ಚರ್ಮದೆಲ್ಲ ಕಾಯಿಲೆ ತಂದಿಕ್ಕಿದ್ದು, ತೊಂದರೆ ಮಾಡೋದು.
ಹ್ಞೂ. ಓಕೆ. ತೊಂದರೆ ಆಗುತ್ತೆ ಅದನ್ನು. ಹ್ಞೂ ಹ್ಞೂ ಹ್ಞೂ.
ಇವರೆಲ್ಲ ಕಡೆ ಡಾಕ್ಟ್ರುಗಳು ತವನಿಂದ ಆಯುರ್ವೇದಿಕ್ ಎಲ್ಲ ಸ್ಕ್ಯಾನ್ ಏನು ನಾರ್ಮಲ್ ನಾರ್ಮಲ್ ನಾರ್ಮಲ್.
ಹ್ಞೂ.
ಏನು ಹೇಳೋದು ಇವಾಗ?
ಇದು ಒಂಥರ ವಿಚಿತ್ರವಾಗೈತೆ ಅನುಭವ ಅವ್ರಿಗೆ.
ವಿಚಿತ್ರ ಅನುಭವ ಅಲ್ಲ, ವಿಚಿತ್ರ ಅನ್ನೋದಕ್ಕಿಂತನೂ ಒಂಥರ ರಿಯಲ್ಲಾಗಿ ಈ ಮಗ ಬಂತು ಕೂತ್ಕಂತಂತಂದಾಗ ಎಂಥವ್ರಿಗೂ ಭಯ ಆಗೇ ಆಗುತ್ತೆ ಅದು.
ಹ್ಞೂ ಹ್ಞೂ. ಅಲ್ಲ, ಎಂಥವ್ರಿಗೂ ಎಂಥ ಧೈರ್ಯ ಇರೋರ್ಗೂ ಅದು ಭಯನೇ. ಯಾಕಂದರೆ ಅವ್ರು ಯಾರೂ ಗೊತ್ತಿಲ್ಲ, ಪರಿಚಯ ಇಲ್ಲದೆ ಇರೋರು ಮುಂದೆ ಬಂದು ಈ ಥರ ಕುತ್ಕೊತಾರಂದ್ರೆ ಅದು ಇವ್ರಿಗೆ ಅಬ್ಸರ್ವ್ ಆಗುತ್ತೆ, ಯಾರೂ ಇರಲಿಲ್ಲ ಹೆಂಗೆ ಬಂದು ಕುತ್ಕೊಂಡ್ರು ಇವರು ಅಂತ.
ಹಾಂ, ಮತ್ತು ಅದು ಎಷ್ಟು ಭಯ,
ಮತ್ತು ಇವ್ರು ಯಾರು ಅನ್ನೋದು ಕೇಳ್ಕೊಂಡು ಅವರ ಥಿಂಕ್ ಮಾಡಿದ್ರೆ ಇದು ಯಾವುದೋ ಒಂದು ದುಷ್ಟಶಕ್ತಿ ಅನ್ನೋ ಥರ ಅವ್ರಿಗೆ ಗೊತ್ತಾಗ್ಬಿಡುತ್ತೆ.
ದೊಡ್ಡ ಶಕ್ತಿ. ಹಾಂ, ಆಮೇಲೆ ಅದು ಧ್ಯಾನಕ್ಕೆ ಕೂತ್ಕೊಂಡಾಗೆ ಬರೋದು ಅದು, ಮತ್ತೆ ಬೇರೆ ಟೈಮ್ ಬರೋಲ್ಲ ಅದು.
ಆ ಟೈಮ್ನಲ್ಲಿ ಮಾತ್ರ.
ಆ ಟೈಮ್ ಅದೇ ಹೇಳ್ತು, ಧ್ಯಾನಕ್ಕೆ ಕೂತ್ಕೊಬೇಕು,
ಎಲ್ಲಿ ಕುತ್ಕೊಂಡ್ರು ಬರುತ್ತಾ ಇಲ್ಲ ಆ ಜಾಗದಲ್ಲಿ ಮಾತ್ರ?
ಆ ಜಾಗದಲ್ಲಿ ಕೂತ್ಕೊಂಡಾಗ ಬರೋದು, ಆ ಮನೆ ಒಳಗಡೆ.
ಹೊರಗಡೆ ಹೋದರೆ ಇಲ್ಲ,
ಹೊರ್ಗಡೆ ಅಂತಂದರೆ ಆ ಕಾಂಪೌಂಡ್ ಏನಾಯ್ತು ಅಲ್ಲಿ ಬಂದೇ ಬರ್ತೈತೆ ಅದು, ಆ ಹೊರ್ಗಡೆ ಇಲ್ಲ ಅದು, ಅಲ್ಲಿ ಕೂತ್ಕೊಂಡ್ರೇ ಬರೋದು ಜಾಗದಲ್ಲಿ.
ಅದು ಬಿಟ್ಟು ಹೊರಗಡೆ ಎಲ್ಲಾನ ದೂರದಲ್ಲಿದ್ದರೆ ಆ ಜಾಗದಲ್ಲಿ ಮಾತ್ರ. ಹ್ಞೂ
ಆಮೇಲೆ ಇವ್ರಿಗೆ ಸ್ಕಿನ್ ಅಲರ್ಜಿ ಆಗೈತಲ್ಲ, ಎಲ್ಲ ಕಡೆ ಹೋಗಿ ಇದು ಮಾಡಿ ಹಾಸ್ಪಿಟ್ಲಿಗೆ ಹೋಗಿ ಬರ್ತಾರೆ.
ಹ್ಞೂ ಹ್ಞೂ
ಈಚೆ ಕಡೆ ಕೂತ್ಕೊಬೇಕು ಬಿಸಿಲು ನೇಚರ್ಗೆ.
ಹ್ಞೂ
ಅವ್ರೇನಾರು ಹಚ್ಕೊಂಡ್ರೆ ಹಚ್ಕೊಳಕ್ಕೆ ಬಿಡಲ್ಲ ಅಂತದು.
ಹ್ಞೂ
ಹಚ್ಕೊಂಡು ಕುಡ್ದು ಹಿಂಗೇನಾರು ಹಚ್ಕೊಂಡ್ರೆ ಕೈ ಹಿಂಗೆ ಹಿಡ್ಕೊಂತೈತಂತೆ ಅದೇನೆ.
ಹ್ಞೂ. ಹೌದಾ?
ಹ್ಞೂ, ಕೈ ಹಿಂಗೆ ಹಿಡ್ಕೊಂತದೆ. ಒಂದು ವೇಳೆ ಅವ್ರಿಗೆ ಕಿತ್ತು ಹಿಂಗೆ ಇಕ್ಕಿದ್ರೆ ಚೇರ್ ಕೂತಿರ್ತಾರಲ್ಲ, ನಾಲ್ಕು ಕಡೆ ಬಿಸಾಕ್ತೈತಂತೆ ಅದೇ.
ಹಾಂ, ಓಕೆ.
ಎತ್ತಿ ಹಿಂಗೆ ಬಿಸಾಕ್ತಂದ್ರೆ ಪಾಪ ವಯಸ್ಸಾಗಿರೋರು ಹೇಳಂಗಿಲ್ಲ, ಕೂತ್ಕೊಳಂಗಿಲ್ಲ, ಪರಿಸ್ಥಿತಿ ನೋಡ್ರಿ ಅವರು.
ಹೌದು.
ಈ ಥರ ತುಂಬ ಅಲ್ಲಿ ಒಂದೊಂದು ಜಾಗದಲ್ಲಿ ಅವ್ರಿಗೆ ಆ ರೀತಿ ಅದು ಅವ್ರಿಗೆ ಭಯ ಬಿದ್ದೋಗ್ಬಿಟ್ಟವ್ರಿ, ಹೆಂಗೆ ಏನು ಅಂತೇಳಿ.
ಹ್ಞೂ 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 ಹ್ಞೂ
ಆಮೇಲೆ ಅವರು ಆಲ್ಮೋಸ್ಟು ಕೆಲವೆಲ್ಲ ಹೋಮಗಳು ಮಾಡಿಸಿದ್ದಾರೆ, ಎಲ್ಲ ರೀತಿಯೂ ಮಾಡಿಸಿದ್ದಾರೆ ಅವ್ರಿಗೆ.
ಹ್ಞೂ ಹ್ಞೂ ಹ್ಞೂ
ಯಾಕಂತಂದರೆ ಇಲ್ಲಿ ಒಂದು ಜಾಗಕ್ಕೆ ಬರಬೇಕು ಅಂತಂದರೆ ಸರ್ವೇ ಸಾಮಾನ್ಯವಾಗಿ ಸುಮ್ಮನೆ ಬಂದಿರಲ್ಲ ಅವರು.
ಹ್ಞೂ. ಹೌದು.
ಎಲ್ಲ ಕಡೆ ಅವ್ರವ್ರದ್ದು ಏನು ಶಕ್ತಿ, ಪ್ರಯತ್ನ, ಅವ್ರೇನನ್ನು ಕಷ್ಟಪಡಬೇಕು, ಏನೇನು ಮಾಡಬೇಕು, ಆ ಜಾಗಕ್ಕೆ ಏನು ಸೇವ್ ಮಾಡಬೇಕು, ಸೇಫ್ಟಿ ಮಾಡಬೇಕು ಮಾಡಿರ್ತಾರೆ.
ಹ್ಞೂ ಹ್ಞೂ.
ಏನು ಮಾಡಿದ್ರೂ ಕೆಲಸ ಆಗ್ತಾಯಿಲ್ಲ ಅದು.
ಇದು ಆಮೇಲೆ ನಿಮ್ಮ ಅಬ್ಸರ್ವೇಷನಲ್ಲಿ ಹೆಂಗೆ ಗೊತ್ತಾಯಿತು ಏನು ಸಮಸ್ಯೆ ಇದು ಅಂತ?
ನಮ್ಮ ಅಬ್ಸರ್ವೇಷನ್ ಇದು ಏನು ಸಮಸ್ಯೆ, ಹೆಂಗೆ, ಯಾಕೆ ಇವ್ರಿಗೆ ಈಗ ನಮಗೆ ನಾವು ಆಲ್ಮೋಸ್ಟ್ ಒಂದು ಧ್ಯಾನ ಅದು ಇದೆಲ್ಲ ಮಾಡ್ಬೇಕಂತಂದ್ರು ಅದು ರಿಯಲ್ಲಾಗೆ ಬಂದು ಅವ್ರು ಕೆಲವು ಗುಪ್ತಾಂಗಕ್ಕೆ ಕೈ ಹಾಕೋದು, ಕತ್ತಿರ್ಸ್ಕೋದು, ಹಿಡ್ಕೊಳೋದು, ಮತ್ತು ಒಡೆಯೋದು, ಕೈ ಕಾಲು ತಿರುಚಂಗಾಗೋದು, ಅವ್ರಿಗೇನೇ ಒಂದು ಮಾಡ್ಬೇಕಂದ್ರೂ ಅಷ್ಟು ಕೆಲಸ ಒಬ್ಬರೇ ನೈಟ್ ಹೊತ್ತಂತೂ ಇದ್ಬಿಟ್ರೆ ಜೊತೆಯಲ್ಲೇ ಮಲ್ಕೊಂತದಂತೆ, ನಿದ್ದೆ ಏನೋ ಹಿಂಗೆ ಪಾಪ ಅವ್ರು ಮಾಡಿ ಕೈ ಹಿಂಗೆ ತಿರ್ಕೋತದು, ಹಾಕಿ ಹಿಂಗೆ ತಿರುತೈತೆ ಅದು, ಚಿತ್ರಹಿಂಸೆ ಅದು.
ಹ್ಞೂ ಹ್ಞೂ ಹ್ಞೂ. ಅಂದರೆ ಅವ್ರನ್ನ ಬಿಟ್ಟು ಆಚೆ ಹೋಗ್ತಾ ಇಲ್ಲ ಅದು.
ಹಾಂ, ಬಿಡ್ತಾ ಹೋಗ್ತಾನೆ ಇಲ್ಲ.
ಹ್ಞೂ
ಎಲ್ಲ ಆಯಿತು. ಆಮೇಲೆ ಎಲ್ಲ ಸರ್ಚ್ ಮಾಡಿ ನೋಡಿದ್ರೆ ಇದು ಏನಾಗೈತೆ ಅಂತಂದಾಗ, ಅಂದರೆ ಈಗ ನಾವು ಕೆಲವು ಹೇಳ್ತಾ ಇರ್ತೀವಿ, ಅಂದರೆ ಈ ಮಕ್ಕಳದು ಆತ್ಮ, ಅವ್ರಿಗೆ ಮಕ್ಕಳದ್ದು ಆತ್ಮಗಳಾಗಲಿ, ಕೆಲವು ದೊಡ್ಡವ್ರದ್ದು ವಯಸ್ಸಾದ ಮೇಲೆ ಅದು ಹೋದರೆ ಅದು ಆತ್ಮಗಳಾಗಲ್ಲ, ಅದು ಏನೋ ಅವ ಜಾಗಕ್ಕೆ ಸೇರ್ಬೇಕೋ ಹೋಗೋಗಿರ್ತವೆ.
ಹ್ಞೂ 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 ಹ್ಞೂ. ಹೌದು.
ವಯಸ್ಸಾಗಕ್ಕಿಂತ ಮುಂಚೆಗೆ ಹೋದಾಗ ಅಲ್ಲಿ ಜಾಗ ಇರಲ್ಲ ಅಂತ ನಮ್ಮ ಹಿರಿಯರು ಹೇಳೋರು. ಎಲ್ಲಿ ಎಲ್ಲಿ ನಿನಗಿನ್ನೂ ಆಯಸ್ಸೈತೆ ಮುಗಿಸ್ಕೊಂಬ ಅಂತೇಳಿ ಮತ್ತೆ ಕಳಿಸ್ತವಂತೆ ಇಲ್ಲಿ.
ಹ್ಞೂ. ಹೌದು. ಹಾಂ.
ಅವು ಬಂದು ಇಲ್ಲಿ ಮರಗಳ ಮೇಲೆ ಗಿಡ ಅಲ್ಲಿ ಇಲ್ಲಿ ಬಂದಾಗ ಈ ಥರ ತೊಂದರೆಗಳು ಕೊಡ್ತವೆ ಅನ್ನೋದೊಂದು ನಮ್ಮ ದೊಡ್ಡವ್ರು ಹೇಳಿರೋದೊಂದು.
ಹ್ಞೂ
ಆ ಲಾಸ್ಟ್ಗೆ ಅದು ಮತ್ತೆ ಅಲ್ಲಿ ಆ ಜಾಗದಲ್ಲಿ ಮಕ್ಕಳು ಏನು ಮಾಡಿದ್ದಾರೆ, ಯಾರೋ ಗೊತ್ತು ದ್ವೇಷಕ್ಕೆ ಏನೋ ಮಗನ ಹತ್ಯೆ ಮಾಡಿಬಿಟ್ಟಿದ್ದಾರೆ.
ಹ್ಞೂ ಹೌದಾ? ಸಾಯಿಸ್ಬಿಟ್ಟವರು.
ಸಾಯಿಸ್ಬಿಟ್ಟಿದ್ದಾರೆ.
ಓಕೆ. ಹಾಂ.
ಪಾಪ ಚಿಕ್ಕ ಮಗ, ಎಷ್ಟು ವಯಸ್ಸು ಅಂದರೆ 8 ವರ್ಷದ ಹುಡುಗಿ, ಸಣ್ಣ ಏಜು.
ಅಯ್ಯೋ, ಸಣ್ಣ ಏಜು. ಹ್ಞೂ
ಅಲ್ಲಿ ಏನು ದ್ವೇಷ ಇತ್ತೋ ಏನೋ ಗೊತ್ತಾಗ್ತಾಯಿಲ್ಲ.
ಹ್ಞೂ
ಆ ರೀತಿ ಮಾಡಿ ಆ ಮಗನ ಇದು ಮಾಡಿದ್ದಕ್ಕೆ ಆ ಮಗ ಏನು ಮಾಡಿದೆ, ಆ ಜಾಗದಲ್ಲೇ ಸುತ್ತೈತೆ.
ಅಲ್ಲೇ ಸಾಯಿಸಿರೋದಾ?
ಹಾಂ, ಅದೇ ಜಾಗದಲ್ಲಿ ಹಾಕಿ ಅಲ್ಲೇ ಊತಾಕ್ಬಿಟ್ಟಿದ್ದಾರೆ.
ಓಕೆ. ಓ, ಆ ಬಾಡಿನೂ ಅಲ್ಲೇ ಇರುತ್ತೆ ಮತ್ತೆ.
ಅದಕ್ಕೆ ಆ ಜಾಗದಲ್ಲೇ ಸುತ್ತಿ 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 ಈ ಕೆಲಸ ಅದು ಕೊಡ್ತೈತೆ.
ಅಲ್ಲಿ ಹೋದವ್ರು ಯಾರಿಗೆ ಹೋದರೂ ಆ ತೊಂದರೆ ಐತೆ.
ಇದು ಎಫೆಕ್ಟ್ ಆಗುತ್ತಾನೆ ಐತೆ.
ಓ, ಇವರು ಅಲ್ಲಿ ಇದಕ್ಕೆ ಮೊದಲು ಬೇರೆಯವರು ಇದ್ದರು, ಇವರು ಆ ಜಾಗ ತೊಗೊಂಡಿದ್ದು.
ಅವ್ರಿಗೂ ಅದೇ ಸಮಸ್ಯೆ ಅಂತಲೂ ಗೊತ್ತಿಲ್ಲ ಆಲ್ಮೋಸ್ಟು. ಯಾಕಂದರೆ ಇವಾಗ ಬಿಟ್ಬಿಟ್ಟು ಹೋಗೋರು ಸದ್ಯ ಇಲ್ಲಿ ಜಾಗ ಖಾಲಿ ಮಾಡ್ಕೊಂಡ್ರೆ ಸಾಕು ಅಂದಿರ್ತಾರೆ. ಅವ್ರ ಇದು ಸಮಸ್ಯೆ ಹೇಳಿರಲ್ಲ, ಅದು ಆಲ್ಮೋಸ್ಟ್ ಅವ್ರಿಗೆ ಅನುಭವ ಬಂದಿರ್ತದೆ.
ಹೌದು, ಹಂಗಾಗಿ ಮಾರಿ ಹೋಗಿದ್ದಾರೆ,
ಇವ್ರದ್ದು ಜಾಗ ಚೆನ್ನಾಗೈತೆ, ಸ್ವಲ್ಪ ನಮ್ಗೆ ಚೀಪ್ ಆ್ಯಂಡ್ ಬೆಸ್ಟಾಗಿ ಸಿಕ್ತು ಅಂತ ಹೇಳಿದ್ದು. ಚೀಪ್ ಆ್ಯಂಡ್ ಬೆಸ್ಟ್ ಅಂದರೆ ಅಲ್ಲಿ ಅರ್ಥ ಅದೇ ಅಂತ ನಾವು ತಿಳ್ಕೊಬೇಕಿಲ್ಲಿ.
ತಗೊಂಡವರು. ಸೊ
ಹಾಂ, ಆ ರೀತಿಯಾಗಿ ನೋಡಿ ಈ ರೀತಿ ಇರ್ತವೆ ಕೆಲವು ನೇಚರು, ಪ್ರಕೃತಿ, ಒಂದೊಂದು ವಿಚಿತ್ರವಾದ ಘಟನೆಗಳು ಹೆಂಗೆಂಗೆ ಬರ್ತವೆ.
ಹ್ಞೂ
ಈ ಮನುಷ್ಯನಿಗೆ ಯಾವ ರೀತಿನಾಗ ಏನೇನು ನಮಗೆ ಕೆಟ್ಟ ಕಾಲ ಒಳ್ಳೇದು ಹೆಂಗೆ ಬರ್ತದೆ ಅನ್ನೋದು ನಾವು ಎಕ್ಸ್ಪೆಕ್ಟೇಷನ್ ತಗೊಳೋದಕ್ಕೆ ತುಂಬ ಕಷ್ಟ.
ಹ್ಞೂ ಕಷ್ಟ ಆಗುತ್ತೆ.
ಅದಕ್ಕೆ ನಾವು ಏನು ಮಾಡಬೇಕು, ಭಾರಿ ಜಾಗೃತವಾಗಿರಬೇಕು.
ಹ್ಞೂ
ತುಂಬ ನಮ್ಮ ಜಾಗಗಳು ಸ್ವಲ್ಪ ಎಲ್ಲ ನೋಡ್ಕೊಂಡಾಗ ಒಂದು 4 ಕಡೆ ವಿಚಾರಿಸಿ ಆ ಜಾಗ ಸೇಫ್ಟಿ ಆಯಿತಾ, ಒಳ್ಳೆಯದಾಯ್ತಾ, ಅದನ್ನ ನೋಡ್ಕೊಂಡು ತಗೊಂಡು ನೆಮ್ಮದಿಯಾಗಿ ಬಾಳೋದು ಒಳ್ಳೆಯದು ಅನ್ನೋದಕ್ಕೆ ನಾವು ಹೇಳೋದಕ್ಕೆ ಇಷ್ಟಪಡ್ತೀವಿ.
ಹ್ಞೂ ಹ್ಞೂ ಏನು ಪರಿಹಾರ ಕೊಟ್ರಿ ಲಾಸ್ಟಲ್ಲಿ? ಏನಾಯ್ತು ಅದು?
ಪರಿಹಾರ ಅಂತಂದರೆ ಈಗ ಅದಕ್ಕೆ ನಾವು ದಿಗ್ಬಂಧನ ಮಾಡಿದ್ವಿ. ಕೆಲವು ಆತ್ಮನೆಲ್ಲ ಆಚೆ ಕಡೆ ಕಳಿಸಿ ಏನು ಬೇಕು ಮಾಡಿಬಿಟ್ಟು ಶಾಂತಿ ಮಾಡಿದ್ದೀವಿ, ಸೇಫ್ಟಿ ಮಾಡಿದ್ದೀವಿ.
ಸೇಫ್ಟಿ ಈಗ ಆ ಥರ ತೊಂದರೆ ಇಲ್ಲ ಅವ್ರಿಗೆ.
ಅದು ತೊಂದರೆ ಇಲ್ಲ, ಅವ್ರು ಪರವಾಗಿಲ್ಲ, ನಮಗೇನು ತೊಂದರೆ ಇಲ್ಲ ಅಂತಂದರು. ಮತ್ತು ಕಾಂಟ್ಯಾಕ್ಟು ಅಷ್ಟೇನು ನಮ್ಗೆ ಇದಾಗಿಲ್ಲ. ಅವರು
ಸೊ ಈ ಥರದ್ದೊಂದು ಸಮಸ್ಯೆನ ಪರಿಹಾರ ಮಾಡಿಕೊಟ್ಟಿದ್ದಾರೆ.
ಸಮಸ್ಯೆ ಪರಿಹಾರ ಮಾಡಿದ್ವಿ, ಅವಾಗ ಪರವಾಗಿಲ್ಲ.
ಹ್ಞೂ
ಈಗ ಯಾಕಂತಂದರೆ ಪರಿಹಾರ ಪಡ್ಕೊಂಡಾದಮೇಲೆ ಮತ್ತೆ ನಮ್ಗೆ ಗೊತ್ತಲ್ಲ ಜನ,
ಹ್ಞೂ ಹ್ಞೂ
ಪರಿಹಾರ ಆದಮೇಲೆ ನಮ್ಗೆ ಒಳ್ಳೆಯದಾಯಿತು ಅಷ್ಟೇ. ಅಲ್ಲಿಗೆ ಅಲ್ಲಿಗೆ ಲೈನ್ ಕಟ್ಟಾಗಿರ್ತದೆ.
ಸೊ ಇದೊಂದು ಡಿಫ್ರೆಂಟ್ ಆಗೈತೆ ವಿಚಾರ. ಯಾಕಂದರೆ ಎಲ್ಲಾದರೂ ಯಾರಾದರೂ ಜಮೀನು ತೊಗೋಬೇಕು ಅಂದರೆ ಕಡಿಮೆ ರೇಟಲ್ಲಿ ಎಲ್ಲೋ ಒಂದು ಕಡೆ ದೂರದಲ್ಲಿ ಯಾವುದೋ ಒಂದು ಗೊತ್ತಿಲ್ಲದೆ ಇರೋ ಜಾಗದಲ್ಲಿ ನಮಗೆ ಒಂದು ಜಮೀನು ಕೊಡ್ತಾ ಇದ್ದಾರೆ ಅಂದಾಗ ಆ ಜಾಗದಲ್ಲಿ ಏನಾದರೂ ತೊಂದರೆ ಇದ್ದರೆ ಆತುರ ಆತುರವಾಗಿ ಏನಾದರೂ ಅವರು ಮಾರೋದು ಇವೆಲ್ಲ ಏನಾರು ಇತ್ತಂದಾಗ ಅವಾಗ ಅಬ್ಸರ್ವ್ ಮಾಡ್ಕೋಬೇಕಾಗಿ ಬರುತ್ತೆ. ಯಾಕಂದರೆ ಸಮಸ್ಯೆ ಇದ್ದಾಗ ಅವ್ರು ಇಮ್ಮಿಡಿಯೇಟಾಗಿ ಅದನ್ನು ಹೆಂಗೋ ಯಾರಿಗೋ ಒಬ್ರಿಗೆ ಸೇಲ್ ಮಾಡಿ ಅವರು ಸೇಫಾಗಿ ಆಚೆ ಹೋಗ್ಬಿಟ್ರೆ ಸಾಕು ಅಂತ ಅನ್ನಿಸ್ಬಿಟ್ಟಿರುತ್ತೆ. ಆ ಟೈಮ್ನಲ್ಲಿ ಯಾರಾದರೂ ಸ್ವಲ್ಪ ಇದನ್ನೆಲ್ಲ ನಂಬದೇ ಇರೋರೋ ಇಲ್ಲ ಏನೋ ಗೊತ್ತಿಲ್ಲದೆ ಇರೋರು ಅಲ್ಲಿ ಹೋದಾಗ ಅವ್ರಿಗೆ ಇದು ಜಾಗ ಸಿಕ್ಕಿದಾಗ ಈ ಥರ ಒಂದು ಅನುಭವ ಅವ್ರಿಗೆ ನೆಕ್ಸ್ಟ್ ಆಗೋ ಚಾನ್ಸ್ ಇರುತ್ತೆ ಅಂತ. ಬಟ್ ಎಲ್ಲ ಕಡೆ ಹಿಂಗೆ ಇರೋದಿಲ್ಲ, ಕೆಲವು ಜಾಗಗಳು ಮಾತ್ರ. ಸೊ ಈ ಥರದ್ದೊಂದು ವಿಚಾರ, ಅದನ್ನು raghavendra ಅವ್ರಿಗೊಂದು ಕೇಸ್ ಈ ಥರ ಬಂದಿರೋದು, ಅವರು ಅದ್ರ ಬಗ್ಗೆ ಮಾತಾಡಿ ಅದಕ್ಕೊಂದು ಪರಿಹಾರ ಕೊಟ್ಟಿರೋದು. ಸೊ ಇದನ್ನು ನಿಮ್ಮ ಗಮನಕ್ಕೆ ತೊಗೊಂಬಂದಿದ್ವಿ. ಇದೇ ಥರದ್ದು ಬೇರೆ ಬೇರೆ ಇನ್ನೂ ತುಂಬ ಮಾತಾಡೋದು ವಿಚಾರಗಳಿದ್ದಾವೆ. ಸೊ ಅವುಗಳನ್ನ ಮುಂದೆ ನೆಕ್ಸ್ಟ್ ಎಪಿಸೋಡಲ್ಲಿ ಮಾತಾಡ್ತೀವಿ. ನಮಸ್ಕಾರ ವಿಷಯ.